ಇದೆಲ್ಲ ಒರಿಜಿನಲ್ ಪ್ಲೇಸಿಗೆ ಹೋಗಿ ಎಲ್ಲದಕ್ಕೂ ನಂಬರಿಂಗ್ ಮಾಡಿ, ಡಾಕ್ಯುಮೆಂಟ್ ಮಾಡಿ, ಅಲ್ಲಿಂದ ಬಿಚ್ಚಿ ಇಲ್ಲಿ ರಿಸ್ಟೋರ್ ಮಾಡಿದಂಥದ್ದು. ಅಡ್ಜಸ್ಟೇಬಲ್ ದೀಪದ ಸ್ಟ್ಯಾಂಡ್, ಇದರಲ್ಲಿ ದೀಪ ಇಟ್ಟು ಮೇಲೆ ಬೇಕಾದರೆ ಮೇಲೆ ಮಾಡ್ಬೋದು, ಕೆಳಗೆ ಬೇಕಾದರೆ ಕೆಳಗೆ ಮಾಡ್ಬೋದು. ಮೇಲೆ ರಾಣಿ ಕುತ್ಕೊಳ್ಳುವಂಥ ಪ್ಲೇಸ್. ನಮಗೆ ರಾಣಿಯರು ಕಾಣೋದಿಲ್ಲ, ಅವರಿಗೆ ನಾವು ಕ್ಲೀನ್ ಕಾಣ್ತೇವೆ, ಅಂದರೆ ಒನ್ ವೇ ಗ್ರಿಲ್ ಅಂತೇಳಿ. ಇದು ಸಾರು ಸಾಂಬಾರು ಸರ್ವ್ ಮಾಡುವಂಥದ್ದು, ಅದಕ್ಕೆ ಮೂಗಿನ ಪಾತ್ರೆ ಅಂತ ಹೇಳ್ತೇವೆ. ಸುರಿಗೆ ಬೇಯಿಸಿ ಎಣ್ಣೆ ತೆಗುವಂಥದ್ದು. ಇಲ್ಲಿ ಎಣ್ಣೆ ತೆಗುವಾಗ ಇಲ್ಲಿ ಬಿದ್ದರೆ ಈ ಎಜ್ಜಲ್ಲಿ ನಿಲ್ತದೆ, ಮತ್ತು ರಿಮೂವ್ ಮಾಡಿ ಹಾಕಲಿಕ್ಕೋಸ್ಕರ ಈ ಎಜ್ಜುಗಳು. ಈ ಕಾಯಿಯನ್ನು ಆನೆ ತಿಂತದೆ, ಮರು ದಿವಸ ಮೋಷನಲ್ಲಿ ಹೊರಗೆ ಹಾಕ್ತದೆ. ಆದರೆ ಕಾಯಿಗೆ ಯಾವುದೇ ಡ್ಯಾಮೇಜ್ ಆಗೋದಿಲ್ಲ, ಒಳಗಿನ ತಿರುಳು ಯಾವುದೂ ಇರುವುದಿಲ್ಲ. ಅದು ಇವತ್ತಿಗೂ ಭಾರಿ ವಿಸ್ಮಯ.
ನಾವಿವತ್ತು ಬಂದಿರೋದು ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ ಮ್ಯೂಸಿಯಂಗೆ. ಇದಿರೋದು ಮಣಿಪಾಲದಲ್ಲಿ. ಇಲ್ಲಿನ ಸ್ಪೆಷಾಲಿಟಿ ಏನಂದರೆ ಇಲ್ಲಿ ಇಪ್ಪತ್ತಕ್ಕಿಂತ ಜಾಸ್ತಿ ಮನೆಗಳ ಕಲೆಕ್ಷನ್ಸ್ ಇದೆ ಹಾಗೂ ಮಠಗಳ ಕಲೆಕ್ಷನ್ಸ್ ಇದೆ ಹಾಗೂ ತಿಳ್ಕೊಳ್ಳೋಕ್ಕೆ ಸುಮಾರು ರೀತಿಯ ಮಾಹಿತಿಗಳಿದೆ. ಇದನ್ನೆಲ್ಲ ನಾನು ನಿಮಗೂ ತೋರಿಸ್ತೀನಿ, ನೀವು ಎಂಜಾಯ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಾಯಿ ಕಿರಣ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಅನುಭವ ಅಫಿಷಿಯಲ್ ಯೂಟ್ಯೂಬ್ ಚಾನಲ್. ಇದು ಹೊಸ ದಿನ ಹೊಸ ಆರಂಭ.
ಹಸ್ತಶಿಲ್ಪ ಸಂಸ್ಕೃತಿ ಗ್ರಾಮದಲ್ಲಿ ನನ್ನನ್ನು ಮೊದಲಿಗೆ ಸ್ವಾಗತ ಮಾಡಿದ್ದು ಸಾವಿರದ ಎಂಟುನೂರ ಐವತ್ತಾರರ ಮಿಯಾರು ಮನೆ. ಈ ರಚನೆಯು ಹಿಂದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಕೃಷಿಕ ಬ್ರಾಹ್ಮಣ ಮನೆಯ ಪ್ರಧಾನ ಪ್ರವೇಶ ದ್ವಾರವಾಗಿದೆ. ಮುಂಭಾಗದಲ್ಲಿ ವಿಶಿಷ್ಟವಾದ ಸಾಂಪ್ರದಾಯಿಕ ದಕ್ಷಿಣ ಕನ್ನಡದ ಬಾಲ್ಕನಿಯನ್ನು ನೋಡಬಹುದು. ಮುಖ್ಯ ಬಾಗಿಲಿನ ಚೌಕಟ್ಟಿನ ಮೇಲೆ ಸಮೃದ್ಧಿ ಮತ್ತು ಯೋಗಕ್ಷೇಮವನ್ನು ಚಿತ್ರಿಸುವ ಗಜಲಕ್ಷ್ಮಿಯ ಸಾಂಪ್ರದಾಯಿಕ ಕೆತ್ತನೆ ಮತ್ತು ಕೀರ್ತಿಮುಖವನ್ನು ನೋಡಬಹುದು. ಈಗ ಈ ಮನೆಯನ್ನ ಮರುಬಳಕೆ ಮಾಡಿ ಮ್ಯೂಸಿಯಂನ ಆಡಳಿತ ಕಚೇರಿ ಹಾಗೂ ಟಿಕೆಟ್ ಕೊಠಡಿಯಾಗಿ ಬಳಸಲಾಗುತ್ತಿದೆ.
ಇದು ಶೃಂಗೇರಿ ಮಠದಲ್ಲಿ ಪೂಜೆ ಮಾಡ್ತಿದ್ದ ಬ್ರಾಹ್ಮಣರ ಮನೆ. ಇದೆಲ್ಲ ಒರಿಜಿನಲ್ ಪ್ಲೇಸಿಗೆ ಹೋಗಿ ಎಲ್ಲದಕ್ಕೂ ನಂಬರಿಂಗ್ ಮಾಡಿ, ಡಾಕ್ಯುಮೆಂಟ್ ಮಾಡಿ, ಅಲ್ಲಿಂದ ಬಿಚ್ಚಿ ಇಲ್ಲಿ ರಿಸ್ಟೋರ್ ಮಾಡಿದಂಥದ್ದು. ನಿಮಗೆ ಕಲ್ಲು ಮಣ್ಣೊಂದು ಬಿಟ್ಟರೆ ಮತ್ತೆಲ್ಲ ಒರಿಜಿನಲ್, ಅಲ್ಲಿ ಹೇಗಿತ್ತು ಹಾಗೆ. ಆ ಮೇಲಿನ ಬಾಲ್ಕನಿ ಉಂಟಲ್ಲ, ಒರಿಜಿನಲ್ ಪ್ಲೇಸಲ್ಲಿ ಇಲ್ಲಿ ರಥೋತ್ಸವ ಆಗ್ತಿತ್ತು, ಆವಾಗ ಮನೆಯವರಿಗೆ ನೋಡಲಿಕ್ಕೆ ಬಾಲ್ಕನಿ. ಮತ್ತು ಅವರ ತಮ್ಮ ಒಬ್ಬರು ಗೋಲಿ ಸೋಡಾ ಶಾಪ್ ಹಾಕೊಂಡು ಗೋಲಿ ಸೋಡಾ ಸೇಲ್ ಮಾಡ್ತಿದ್ದು, ಅದೇ ಅಂಗಡಿ. ನಮಗೆ ಗೋಲಿ ಸೋಡಾ ಪರಿಚಯ ಆದದ್ದು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ. ಹಾಂ, ಆದರೆ ಬಾಟ್ಲುಗಳು ಬಂದದ್ದು ಯು ಕೆಯಿಂದ, ನಂತರ ಜರ್ಮನಿ, ನಂತರ ನಾವು ಇಂಡಿಯಾದಲ್ಲಿ ರೆಡಿ ಮಾಡಿದಂಥದ್ದು. ಇದೆಲ್ಲ ಜರ್ಮನಿ ಬಾಟ್ಲುಗಳು.
ಇದು ರಿಫ್ಲೆಕ್ಟರ್ಗಳು. ಆಗಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಕೆಳಗೆ ಟಾರ್ಚ್ ಲೈಟ್ ಇಡುವಂಥದ್ದು. ಅದು ರಾತ್ರಿ ಹೊತ್ತುಗಳಲ್ಲಿ ಸ್ಪ್ರೆಡ್ ಆಗಿ ಕಾಣ್ತದೆ. ಆ ಮೇಲೆ ಕಾಣುವಂಥದ್ದು ಅದಕ್ಕೆ ಯಾಲಿ ಅಂತ ಹೇಳ್ತೇವೆ. ಅದರಲ್ಲಿ ಎರಡು ಟೈಪಿನ ಯಾಲಿ ಬರ್ತದೆ, ಗಜಯಾಲಿ ಮತ್ತು ಸಿಂಹಯಾಲಿ. ಇದು ಸಿಂಹಯಾಲಿ, ಗಜಯಾಲಿಯಲ್ಲಿ ಆನೆ ಬರ್ತದೆ. ಇದು ನಿಜವಾಗಿ ಇಡುವಂಥದ್ದು ದೇವಸ್ಥಾನಗಳಲ್ಲಿ ನೆಗೆಟಿವ್ ಎನರ್ಜಿಗಳನ್ನು ಸೆಳ್ಕೊಳ್ಳಿಕ್ಕೋಸ್ಕರ. ಮತ್ತು ಕಂಬದ ಪೋದಿಗೆಗಳಲ್ಲಿ ಸಹ ಮೂರು ಟೈಪಿನ ಪೋದಿಗೆ ಬರ್ತದೆ. ಇದರಲ್ಲಿ ಸುರಿಗೆ ಬಂದದ್ದು ನಮಗೆ ಮುಷ್ಟಿಪೋತ ಅಂತ ಹೇಳಿ, ಅಂದರೆ ಕೈಯ ಆಕಾರ. ನಂತರ ಬಂದದ್ದು ಕಲಾಪೋತ. ಕಲಾಪೋತ ಅಂತ ಹೇಳಿದ್ರೆ ಸಮುದ್ರದ ಅಲೆಗಳು. ನಂತರ ಬಂದದ್ದು ಪುಷ್ಪಪೋತ. ನಮ್ಮಲ್ಲಿದ್ದದ್ದು ಸುರಿಗೆ ನೆಲದಲ್ಲಿ ಕೂತ್ಕೊಂಡು ಬರೆಯುವಂಥ ರೈಟಿಂಗ್ ಟೇಬಲ್ಗಳು ಮಾತ್ರ. ನಮಗೆ ಚೇರ್ ಟೇಬಲ್ ಎಲ್ಲ ಬಂದದ್ದು ಪೋರ್ಚುಗೀಸ್ ಬಂದ ಮೇಲೆ. ಇದು ಅಡ್ಜಸ್ಟೇಬಲ್ ದೀಪದ ಸ್ಟ್ಯಾಂಡ್. ಇದರಲ್ಲಿ ದೀಪ ಇಟ್ಟು ದಿ ಮೇಲೆ ಬೇಕಾದರೆ ಮೇಲೆ ಮಾಡ್ಬೋದು, ಕೆಳಗೆ ಬೇಕಾದರೆ ಕೆಳಗೆ ಮಾಡ್ಬೋದು. ಮತ್ತು ಕಾಟುಗಳು ಹೈಟ್ ಹೈಟ್ ಅದು ಯಾಕೆ ಗೊತ್ತುಂಟಾ? ಇದು ಪೋರ್ಚುಗೀಸ್ ಡಿಸೈನ್ಗಳು, ಅವರು ಹೈಟ್ ಇದ್ದರು. ಮತ್ತು ಏನಂತ ಹೇಳಿದ್ರೆ ನಮಗೆ ಕಾಲು ಮಡಚಿ ಕೂತ್ಕೊಳ್ಳುವಂಥ ಅಭ್ಯಾಸಗಳಿತ್ತು, ಅವರಿಗೆ ಇರಲಿಲ್ಲ. ಹಾಗಾಗಿ ಅದರ ಮೇಲೆ ಕೂತ್ಕೊಂಡು ಕಾಲ ಆಡಿಸ್ಲಿಕ್ಕೋಸ್ಕರ ಹೈಟುಗಳು. ಮತ್ತು ಬಾಗಿಲುಗಳು ಐದು ಫೀಟ್ ಮತ್ತು ಐದೂವರೆ ಫೀಟ್. ಯಾಕೆ ಗೊತ್ತುಂಟ? ನಾವು ಮನೆ ಯಜಮಾನನಿಗೆ ತಲೆಬಾಗಿ ಹೋಗ್ಬೇಕಂತೇಳಿ. ಮತ್ತು ಎಲ್ಲ ಬಾಗಿಲುಗಳಲ್ಲಿ ಇದೊಂದು ಕೆತ್ತನೆ ಬರ್ತದೆ. ಇದು ಏನಂತ ಹೇಳಿದ್ರೆ ಇದು ಬೀಜ, ಆ ಬೀಜ ಮೊಳಕೆಯಾಗಿ ಆ ಬಳ್ಳಿ ಹೇಗೆ ಹಬ್ತದೆ ಹಾಗೆ ನಮ್ಮ ಜೀವನ ವೃದ್ಧಿ ಆಗ್ಬೇಕಂತೇಳಿ, ಅಂದರೆ ಚಿಗುರು ಅಂತೇಳಿ ಅರ್ಥ. ಮತ್ತೊಂದು ಏನಂತ ಹೇಳಿದ್ರೆ ಮುಂಚಿನ ಕಾಲದಲ್ಲಿ ಮನೆಗಳಿಗೆ ಹಲಸು ಮತ್ತು ಹೆಬ್ಬೆಲಸಿನ ಮರಗಳನ್ನೇ ಹಾಕ್ತಿದ್ರು. ಸಾಗವಾನಿ ಬಂದದ್ದು ನಮಗೆ ದಾಂಡೇಲಿಂದ. ಆ ಹಲಸು ಮತ್ತು ಹೆಬ್ಬೆಲಸು ಯಾಕೆ ಹಾಕ್ತಿದ್ರು ಅಂತ ಹೇಳಿದರೆ, ಒಂದು ಹಾಲು ಬರುವಂಥ ಮರಗಳು, ಅದು ಶ್ರೇಷ್ಠ ಅಂತೇಳಿ. ಮತ್ತೊಂದು ಏನಂತ ಹೇಳಿದ್ರೆ ಹಕ್ಕಿಗಳು ಗೂಡು ಕಟ್ಟುವುದು ಹಣ್ಣಿದ್ದ ಮರದಲ್ಲಿ ಮಾತ್ರ. ಆ ಹಣ್ಣುಗಳನ್ನು ತಿಂದ್ಕೊಂಡು ಆ ಸಂತಾನೋತ್ಪತ್ತಿ ಮಾಡಿಕೊಂಡು ಆ ಚಿಲಿಪಿಲಿ ಹೇಗಿರ್ತದೆ ಹಾಗೆ ನಮ್ಮ ಸಂಸಾರದಲ್ಲಿ ಇರಬೇಕಂತೇಳಿ ಹಲಸು ಮತ್ತು ಹೆಬ್ಬೆಲಸಿನ ಮರಗಳನ್ನು ಹಾಕ್ತಿದ್ರು. ಇದು ಬಾಣಂತಿ ಕೋಣೆ, ಇದು ತಾಳೆಗರಿ ಪೆಟ್ಟಿಗೆ, ಇದು ಟ್ರಂಕ್ ಬಟ್ಟೆ ಇಡುವಂಥದ್ದು, ಇದು ಅವಲಕ್ಕಿ ಮರಿಗೆಗಳು. ಅಂದರೆ ಮುಂಚಿನ ಕಾಲದಲ್ಲಿ ಮರದ ಮರಿಗೆಯಲ್ಲಿ ಅಲ ಅವಲಕ್ಕಿ ಕಳಿಸ್ತಿದ್ರು. ಇದು ಸಾರು ಸಾಂಬಾರು ಹುಡಿ ಮಾಡುವಂಥದ್ದು. ಇದು ಬೀಸುಕಲ್ಲುಗಳು, ಅಂದರೆ ಆಗಿನ ಕಾಲದ ನ್ಯಾಚುರಲ್ ವ್ಯಾಯಾಮಗಳು ಇದೆಲ್ಲ. ಇದು ಒತ್ತು ಶಾವಿಗೆ, ನಮಗೆ ಸುರಿಗೆ ಬಂದದ್ದು ಒತ್ತು ಶಾವಿಗೆ, ನಂತರ ತಿರುಗಿಸುವಂಥದ್ದು. ಇದು ಅನ್ನ ಬಸಿಯುವಂಥದ್ದು, ಇದಕ್ಕೆ ಲೋಕಲ್ ಭಾಷೆಯಲ್ಲಿ ವಾಡಮರೆ ಅಂತ ಹೇಳ್ತೇವೆ. ನಂತರ ಬಂದದ್ದು ಚೆರಿಗೆ. ಇದು ಯಜ್ಞಗುಂಡ. ಇದಕ್ಕೆ ರೈಲ್ ಚೊಂಬು ಅಂತ ಹೇಳ್ತೇವೆ. ಮುಂಚಿನ ಕಾಲದಲ್ಲಿ ಯಾತ್ರೆಗೆ ಹೋಗುವಾಗ ರೈಲಲ್ಲಿ ಬಿಸಿ ನೀರು ಹಿಡ್ಕೊಂಡು ಹೋಗಲಿಕ್ಕೆ ಅದಕ್ಕೆ ಯೂಸ್ ಮಾಡ್ತಿದ್ರು. ಅದಕ್ಕೆ ಹೆಸರೇ ರೈಲ್ ಚೊಂಬು ಅಂತೇಳಿ.
ಇನಾಮಲ್ ವೇರ್, ಕಬ್ಬಿಣದ ಪ್ಲೇಟಿಗೆ ಇನಾಮಲ್ ಕೋಟಿಂಗ್. ಇದು ಕ್ರಿಶ್ಚಿಯನ್ ಮನೆಗಳಲ್ಲಿ ಮತ್ತು ಹಾಸ್ಪಿಟಲಲ್ಲಿ ಜಾಸ್ತಿ ಯೂಸ್ ಆಗ್ತಿತ್ತು.
ಓಕೆ ಓಕೆ
ನಂತರ ಬಂದದ್ದು ಪೋರ್ಸಿಲಿನ್ ಚೈನಾ, ಇದೆಲ್ಲ ಯುರೋಪು.
ಹಾಂ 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 ಹಾಂ
ಅದು ಇಂಜೆಕ್ಷನ್ ಬಿಸಿ ಮಾಡಲಿಕ್ಕಿರುವಂಥದ್ದು ಹೋಕಲ್ಲಿ.
ಹಾಂ ಇಂಜೆಕ್ಷನ್.
ಹಾಂ, ಆದರೆ ಚೈನಾ ಮಿಲಿಟ್ರಿಯಲ್ಲಿ ಇಂಥದ್ದೇ ಐಟಮ್ಗಳನ್ನು ಜಾಸ್ತಿ ಯೂಸ್ ಮಾಡ್ತಿದ್ರು.
ಹಾಂ ಹಾಂ ಹಾಂ
ಯಾಕಂತ ಹೇಳಿದ್ರೆ ಲೈಟ್ ವೆಯ್ಟಿಗೋಸ್ಕರ. ಇದು ಜರ್ಮನಿ ಕೆರೋಸಿನ್ ಲ್ಯಾಂಪ್ಗಳು.
ಜರ್ಮನ್ ಕಲೆಕ್ಷನ್.
ಹಾಂ, ಜರ್ಮನಿ ಕೆರೋಸಿನ್ ಲ್ಯಾಂಪ್ಗಳು. ನಮ್ಮಲ್ಲಿದ್ದದ್ದು ಬುಡ್ಡೆಗಳು, ಇದು ಲ್ಯಾಂಪ್ಗಳು. ಇದು ಎಲಿಫೆಂಟ್ ಆ್ಯಪಲ್ ಅಂತೇಳಿ, ಕನ್ನಡದಲ್ಲಿ ಭವ್ಯ ಅಂತ ಹೇಳ್ತೇವೆ. ಇದರ ಒರಿಸ್ಸಾ ಯು ಪಿ ಆಚೆ ಇದರ ಉಪ್ಪಿನಕಾಯಿ ಹಾಕ್ತಾರೆ. ಇದರ ವಿಶೇಷತೆ ಏನು ಗೊತ್ತುಂಟಾ? ಈ ಕಾಯಿಯನ್ನು ಆನೆ ತಿಂತದೆ, ಮರು ದಿವಸ ಮೋಷನಲ್ಲಿ ಹೊರಗೆ ಹಾಕ್ತದೆ. ಆದರೆ ಕಾಯಿಗೆ ಯಾವುದೇ ಡ್ಯಾಮೇಜ್ ಆಗೋದಿಲ್ಲ, ಒಳಗಿನ ತಿರುಳು ಯಾವುದೂ ಇರುವುದಿಲ್ಲ. ಅದು ಇವತ್ತಿಗೂ ಭಾರಿ ವಿಸ್ಮಯ. ಇದು ಮುಧೋಳ್ ಪ್ಯಾಲೇಸ್ ದರ್ಬಾರ್ ಹಾಲು, ಬಾಗಲಕೋಟೆ ಜಿಲ್ಲೆಯಿಂದ. ಇವರು ಘೋರ್ಪಡೆ, ಘೋರ್ಪಡೆ ಅಂತ ಹೇಳಿದ್ರೆ ಶಿವಾಜಿ ವಂಶಸ್ಥರು. ಈ ಮುಧೋಳ್ ನಾಯಿಯನ್ನು ಬ್ರೀಡ್ ಮಾಡಿದ್ದು ಇವರೇ. ಹಾಗಾಗಿ ನಿಮಗೆ ಮೇನ್ ಡೋರಲ್ಲಿ ಸುರಿಗೆ ಗಂಡ ಬೆರುಂಡ, ಅದರ ಕೆಳಗೆ ಕಾಮಧೇನು, ಅದರ ಕೆಳಗೆ ಎರಡು ಮುಧೋಳ್ ನಾಯಿಗಳುಂಟು ನೋಡಿ. ಮತ್ತು ಅಲ್ಲಿ ಏನೆಲ್ಲ ಫ್ರೂಟ್ಸ್ ಬೆಳೀತದೆ ಅದನ್ನೆಲ್ಲ ಕೆತ್ತನೆ ಮಾಡಿದ್ದಾರೆ ನೋಡಿ.
ಹಾಂ ಹಾಂ ಹಾಂ
ದಾಳಿಂಬೆ, ಬನಾನ, ಪೈನಾಪಲ್, ಸೀತಾಫಲ, ಮ್ಯಾಂಗೋ ಎಲ್ಲ ಉಂಟು. ಇದು ಒರಿಜಿನಲ್ ಪ್ಲೇಸಲ್ಲಿ ಕಾಲು ತೊಳೆದು ಒಳಗೆ ಬರಲಿಕ್ಕೆ, ಇಲ್ಲಿ ಒಳಗೆ ಬರ್ಬೋದು. ಇದು ಸೈನಿಕರು ನಿಲ್ಲುವಂಥ ಜಾಗ. ಇದು ಒರಿಜಿನಲ್ ಪ್ಲೇಸಲ್ಲಿ ದೊಡ್ಡದಿತ್ತು, ಇಲ್ಲಿ ನಾವು ಜಾಗಕ್ಕೋಸ್ಕರ ಸಣ್ಣದು ಮಾಡ್ಕೊಂಡಿದ್ದೇವೆ. ಇಲ್ಲಿ ಕಂಬದ ತುದಿಯಲ್ಲೆಲ್ಲ ಮಾವಿನ ಹಣ್ಣಿನ ಕೆತ್ತನೆ ಉಂಟು ನೋಡಿ.
ಹಾಂ
ಅಂದರೆ ಅಲ್ಲಿ ಹೇರಳವಾಗಿ ಮಾವಿನ ಹಣ್ಣು ಬೆಳೆ ಬೆಳೀತಿತ್ತು, ಅದಕ್ಕೋಸ್ಕರ ಆ ಕೆತ್ತನೆ ಮಾಡಿದ್ದಾರೆ. ಇದು ಸೀಲಿಂಗ್ ಎಲ್ಲ ಮರದ್ದೇ, ಅದಕ್ಕೆ ವೆಜಿಟೇಬಲ್ ಡೈ ಕಲರ್, ತರಕಾರಿ ಬಣ್ಣ.
ಓ
ಇದು ಲಾಸ್ಟ್ ರಾಜ ಮಾಲೋಜಿರಾವ್ ಘೋರ್ಪಡೆ ಅಂತೇಳಿ. ಇವರ ನಂತರ ಇವರಿಗೆ ಗಂಡು ಸಂತಾನ ಆಗಲಿಲ್ಲ, ಹಾಗಾಗಿ ಈ ಪ್ಯಾಲೇಸಲ್ಲಿ ಬಿದ್ದೋಗಿದೆ. ಯಾಕಂತ ಹೇಳಿದ್ರೆ ಬ್ರಿಟಿಷರು ಆವಾಗಲೇ ಒಂದು ಕಾನೂನು ಮಾಡಿದರು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ. ಆವಾಗ ಇದು ಅವರ ವಶ ಆದಾಗ ಇದನ್ನು ಮೇಂಟೆನೆನ್ಸ್ ಮಾಡಲಿಲ್ಲ. ಇದರ ಪ್ಯಾಲೇಸ್ ಸಾಧಾರಣ ಒಂದು ಎಕರೆ ಜಾಗದಲ್ಲಿತ್ತು, ನಮಗೆ ಪ್ಯಾಲೇಸ್ ಸಿಗಲಿಲ್ಲ, ಇದರ ದರ್ಬಾರ್ ಹಾಲ್ ಮಾತ್ರ ಸಿಕ್ಕಿದೆ. ಪ್ಯಾಲೇಸ್ ಇದು ಒರಿಜಿನಲ್ ಫೋಟೋ ಅಲ್ಲಿ ಉಂಟು, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಆ ಮಕ್ಕಳು ಕೂತ್ಕೊಂಡಿದ್ದಾರಲ್ಲ, ಅದೇ ಫರ್ನಿಚರ್ ಇದು. ಇದು ರಾಣಿ ಹೋಗುವಂಥದ್ದು. ಇದಕ್ಕೆ ಡೋಲಿ ಅಂತ ಹೇಳ್ತೇವೆ, ಅದಕ್ಕೆ ನಾವು ಮೆನೆ ಅಂತ ಹೇಳ್ತೇವೆ. ಅದರಲ್ಲಿ ರಾಜ ಸಹ ಹೋಗ್ಬೋದು, ರಾಣಿ ಸಹ ಹೋಗ್ಬೋದು, ಅದಕ್ಕೆ ಮೆನೆ ಅಂತ ಹೇಳುವಂಥದ್ದು. ನಾವು ಪಲ್ಲಕ್ಕಿ ಅಂತ ಹೇಳುವಂಥದ್ದು ದೇವರನ್ನು ಕರ್ಕೊಂಡು, ಅದು ಶೇಪಲ್ಲಿ ಸ್ವಲ್ಪ ಚೇಂಜ್ ಬರ್ತದೆ. ಈ ಮೇಲಿನ ವಿಂಡೋಗಳುಂಟಲ್ಲ, ಪ್ರತಿ ಒಂದು ರಾಜ್ಯದ ರಾಜರಿಗೆ ಒಂದೊಂದು ಮ್ಯೂಸಿಕ್ ಇರ್ತದೆ. ಅವರು ಬರುವಾಗ ಅಲ್ಲಿ ಬಡಿತಾರೆ, ಆಗ ಇಲ್ಲಿನ ರಾಜರಿಗೆ ಗೊತ್ತಾಗ್ತದೆ ಇಲ್ಲಿನ ರಾಜರು ಬಂದಿದ್ದಾರೆ ಅಂತೇಳಿ. ಅಂದರೆ ಈಗಿನ ಮೊಬೈಲ್ ರಿಂಗ್ ಟೋನುಗಳು
ಹಾಂ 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 ಪ್ರತಿ ರಾಜರಿಗೂ ಡಿಫ್ರೆಂಟ್ ಸೌಂಡ್ ಅದು.
ಒಂದೊಂದು ಮ್ಯೂಸಿಕ್, ಅಂದರೆ ನಗರಿ ಬಾರಿಸುವಲ್ಲಿ.
ಓಕೆ. ಹ್ಞೂ ಹ್ಞೂ
ಇದು ಕಾಡುಕೋಣದ ಕೊಂಬು, ಇದು ಜಿಂಕೆ ಕೊಂಬು, ಇದು ಕೃಷ್ಣಮೃಗ.
ಇದು ಸರೋಳಿಗೆ ಮರ ಅಂತೇಳಿ. ಇದರ ವಿಶೇಷತೆ ಏನಂತ ಹೇಳಿದ್ರೆ, ಈ ಚೇರೆಕಾಯಿ ಅಂತೇಳಿ ಒಂದು ಕಾಯಿ ಬರ್ತದೆ. ನಿಜವಾಗಿ ಅದು ಮುಟ್ಟಿದರೆ ಬಾತ್ಕೊಳ್ತಾರೆ. ಆ ಕಾಯಿಯನ್ನು ಆ ಈ ಎಲೆಯಲ್ಲಿ ಏಳು ಬಾರಿ ತಿರುಗಿಸಿ ತಿಂದರೆ ಅದರ ವಿಷನಾಶ ಆಗ್ತದೆ ಅಂತ ಹೇಳ್ತಾರೆ. ಇದು ಪೇಶವಾಡ ಅಂತೇಳಿ, ಬೆಳಗಾವಿ ಮತ್ತು ಮಹಾರಾಷ್ಟ್ರ ಬಾರ್ಡ್ರಿಂದ. ಇದು ರೀಸ್ಟೋರ್ ಅಲ್ಲ, ಶರಣರು ಹೋಗುವಾಗ ಈ ಮರಗಳನ್ನೆಲ್ಲ ಗುಜರಿ ಹಾಕ್ತಿದ್ರು. ಆವಾಗ ಅವರ ಹತ್ರ ರಿಕ್ವೆಸ್ಟ್ ಮಾಡಿ ಅವರಿಗೆ ಹಣ ಕೊಟ್ಟು ಈ ಮರಗಳನ್ನು ತಂದು ಅದಕ್ಕೊಂದು ಬಿಲ್ಡಿಂಗ್ ಕಟ್ಟಿ ಸೆಟ್ಟಿಂಗ್ ಮಾಡಿದಂಥದ್ದು. ಮೇಲೆ ರಾಣಿ ಕೂತ್ಕೊಳ್ಳುವಂಥ ಪ್ಲೇಸ್. ನಮಗೆ ರಾಣಿಯರು ಕಾಣೋದಿಲ್ಲ, ಅವರಿಗೆ ನಾವು ಕ್ಲೀನ್ ಕಾಣ್ತೇವೆ, ಅಂದರೆ ಒನ್ ವೇ ಗ್ರಿಲ್ ಅಂತೇಳಿ. ಇದು ಇಂಡಿಯನ್ ಬಜಾರ್ ಅಂತೇಳಿ ಶರಣರು ಕ್ರಿಯೇಟ್ ಮಾಡಿದಂಥದ್ದು. ಇದಕ್ಕೆ ಬಳಪದ ಕಲ್ಲು ಅಂತ ಹೇಳ್ತೇವೆ, ಸೋಪ್ ಸ್ಟೋನ್ ಅಂತೇಳಿ. ಇದರ ಸಿಸ್ಟಮ್ ಏನಂತ ಹೇಳಿದ್ರೆ, ಇದಕ್ಕೆ ಒಮ್ಮೆ ಬಿಸಿ ಮಾಡಿದ ಆ ಬಿಸಿ ಸಾಧಾರಣ ಆರರಿಂದ ಏಳು ಗಂಟೆ ತನಕ ಹಾಗೆ ನಿಲ್ತದೆ. ಮತ್ತು ಇದರಲ್ಲಿ ಮಾಡಿದ ಆಹಾರ ಸಹ ಹಾಗೆ ಹಾಳಾಗೋದು ಕಮ್ಮಿ, ಅದಕ್ಕೋಸ್ಕರ ಇದನ್ನೇ ಚೂಸ್ ಮಾಡಿದ್ದಾರೆ. ನಿಮಗೆ ಈಗಲೂ ಸಹ ಅಪ್ಪದ ಕಾವಲಿ ಬರೋದು ಅದರಿಂದಲೇ. ಈಗ ಮತ್ತೆ ಇದು ಈ ಐಟಮ್ ಸ್ಟಾರ್ಟ್ ಆಗಿದೆ ಬರಲಿಕ್ಕೆ. ಇದರಲ್ಲಿ ಮೊಸರು ಹಾಕಿಟ್ಟರೆ ಮೂರು ದಿವಸ ಹುಳಿ ಬರುವುದಿಲ್ಲಂತೆ. ಇದು ಚೈನಾ ಮತ್ತು ಬರ್ಮಾ. ಡ್ರ್ಯಾಗನ್ ಇದ್ದದ್ದು ಚೈನಾ, ಪ್ಲೈನ್ ಇದ್ದದ್ದು ಬರ್ಮಾ. ಅಂದರೆ ಇಲ್ಲಿಂದ ಚೈನಾಕ್ಕೆ ಸಾಂಬಾರು ಪದಾರ್ಥ ಎಲ್ಲ ಹೋಗ್ತಿತ್ತು, ಲವಂಗ, ಏಲಕ್ಕಿ, ಕಾಳು ಮೆಣಸೆಲ್ಲ. ಅಲ್ಲಿಂದ ಶಿಪ್ಪಲ್ಲಿ ಬರುವಾಗ ವೈನ್ ಇಂಪೋರ್ಟ್ ಆದದ್ದು, ವೈನ್ ಜಾರ್ಸ್ಗಳು. ನಂತರದಲ್ಲಿ ನಾವು ಉಪ್ಪಿನಕಾಯಿಗೆ ಎಲ್ಲ ಯೂಸ್ ಮಾಡಿದಂಥದ್ದು. ಇದು ಕೆಟರಿಂಗ್ ಐಟಮ್ಗಳು. ಇಲ್ಲಿ ಕೆಳಗೆ ಹ್ಯಾಂಡ್ ವಾಶ್, ಕೈ ತೊಳೆಯುವಂಥ ಪಾತ್ರೆಗಳು, ಟಿಫಿನ್ ಕ್ಯಾರಿಯರ್, ಮಜ್ಜಿಗೆ ಗ್ಲಾಸ್ಗಳು. ಇದು ಸಾರು ಸಾಂಬಾರು ಸರ್ವ್ ಮಾಡುವಂಥದ್ದು, ಅದಕ್ಕೆ ಮೂಗಿನ ಪಾತ್ರೆ ಅಂತ ಹೇಳ್ತೇವೆ. ಇದು ಎಣ್ಣೆ ತೆಗಿಲಿಕ್ಕೆ ಯೂಸ್ ಮಾಡ್ತಿದ್ದ ಸೌಟುಗಳು. ಇದು ಬಿಸಿನೀರು ಮಾಡಲಿಕ್ಕೆ ಬಾಯ್ಲರ್, ಅದು ಬಿಸಿನೀರು ಸ್ಟೋರ್ ಮಾಡಲಿಕ್ಕೆ. ಮತ್ತು ಇದು ಚಹಾದ ಕೆಟ್ಲುಗಳು. ಇದು ದೊಡ್ಡದೆಲ್ಲ ನೀರು ಸ್ಟೋರೇಜ್ ಮಾಡಲಿಕ್ಕೆ, ಧಾನ್ಯ ಸ್ಟೋರೇಜ್ ಮಾಡಲಿಕ್ಕೆ. ಇದು ಅನ್ನ ಮಾಡ್ತಿದ್ದದ್ದು ಆವಾಗ ಜಾಯಿಂಟ್ ಫ್ಯಾಮಿಲಿ, ಒಂದು ಮನೆಯಲ್ಲಿ ಎಪ್ಪತ್ತು ಎಂಬತ್ತು ಜನ, ಅದಕ್ಕೋಸ್ಕರ. ಇದು ಸ್ಪೆಷಲಿ ಫಾರ್ ಬಿರಿಯಾನಿ. ಇದಕ್ಕೆ ನೆಸೆಲ್ ಅಂತ ಹೇಳುವಂಥದ್ದು ಬಿರಿಯಾನಿ ಪಾತ್ರೆ. ಇದು ಮಕ್ಕಳಿಗೆ ಸ್ನಾನ ಮಾಡಿಸುವಂಥದ್ದು, ಇದಕ್ಕೆ ಗಂಗಳ ಅಂತ ಹೇಳ್ತೇವೆ. ಇದು ಇದು ಮಕ್ಕಳಿಗೆ ಸ್ನಾನ ಮಾಡಿಸುವಂಥದ್ದು. ಇದು ಎಣ್ಣೆ ತೆ ಬೇಯಿಸುವಂಥ ಪಾತ್ರೆ. ಅಂದರೆ ನಮಗೆ ಗಾಣ ಬಂದದ್ದು ನಂತರ ಸುರಿಗೆ ಬೇಯಿಸಿ ಎಣ್ಣೆ ತೆಗುವಂಥದ್ದು. ಇಲ್ಲಿ ಎಣ್ಣೆ ತೆಗುವಾಗ ಇಲ್ಲಿ ಬಿದ್ದರೆ ಈ ಎಜ್ಜಲ್ಲಿ ನಿಲ್ತದೆ. ಮತ್ತು ರಿಮೂವ್ ಮಾಡಿ ಹಾಕಲಿಕ್ಕೋಸ್ಕರ ಈ ಎಜ್ಜುಗಳು. ಭರಣಿಗಳು ನಮಗೆ ಒರಿಜಿನಲ್ ಬಂದದ್ದು ಇಂಗ್ಲೆಂಡಿಂದ, ಅಲ್ಲಿಂದ ಇಲ್ಲಿಗೆ ಆ್ಯಸಿಡ್ ಇಂಪೋರ್ಟ್ ಆದದ್ದು. ನಂತರ ನಾವು ಇಂಡಿಯಾದಲ್ಲಿ ರೆಡಿ ಮಾಡಿದ್ದು ತಮಿಳ್ನಾಡಲ್ಲಿ. ಅಂದರೆ ನಮಗೆ ಗೊತ್ತಾಯಿತು ಅದರಲ್ಲಿ ಉಪ್ಪಿನಕಾಯಿ ಹಾಕ್ಬೋದು, ಉಪ್ಪು ಸ್ಟೋರೇಜ್, ಅದಕ್ಕೋಸ್ಕರ ನಾವು ತಮಿಳ್ನಾಡಲ್ಲಿ ರೆಡಿ ಮಾಡಿದಂಥದ್ದು ಒರಿಜಿನಲ್ ಇಂಗ್ಲೆಂಡ್. ಇದು ಕಳ್ಳು ತೆಗೆಯುವಂಥ ಪಾಟುಗಳು, ಶೇಂದಿ.
ಇದು ನೀರು ಸ್ಟೋರೇಜ್ ಮಾಡಲಿಕ್ಕೆ, ಮತ್ತು ಅಡಿಕೆ ನೀರಲ್ಲಿ ಹಾಕ್ತಿದ್ರು, ಮತ್ತು ಹಲಸಿನ ಸೋಳೆ ಸೋಳೆ ಮಾವಿನ ಹಣ್ಣು ಉಪ್ಪು ನೀರಲ್ಲಿ ಹಾಕಿಡುವಂಥದ್ದು. ಅಂದರೆ ಇದರಲ್ಲಿ ಎರಡು ಎರಡು ಸಿಸ್ಟಮ್ಗಳುಂಟು. ಒಂದು, ನಮಗೆ ಮಳೆಗಾಲದಲ್ಲಿ ತರಕಾರಿ ಸಿಗೋದು ಕಮ್ಮಿ, ಅದಕ್ಕೋಸ್ಕರ. ಮತ್ತೊಂದು ಏನಂತ ಹೇಳಿದರೆ ಮಳೆಗಾಲದಲ್ಲಿ ನಮ್ಮ ಬಾಡಿ ಎಲ್ಲ ಥಂಡಿಯಾಗಿರ್ತದೆ, ಆ ಹೀಟ್ ಆಗಲಿಕ್ಕೋಸ್ಕರ ಇಂಥ ಫುಡ್ಡುಗಳು, ಅಂದರೆ ನಮಗೊಂದು ಆಹಾರ ಪದ್ಧತಿ ಅಂತ ಹೇಳಿತ್ತು, ಅದಕ್ಕೋಸ್ಕರ.
ಇಲ್ಲಿ ಕೆಲವು ಹಳೆಯ ಎತ್ತಿನ ಗಾಡಿ ಹಾಗೂ ಕುದುರೆ ಗಾಡಿಯನ್ನು ನಿಲ್ಲಿಸಲಾಗಿದೆ. ನಿಮಗೆಲ್ಲ ಗೊತ್ತಿರೋ ರೀತಿ ಎತ್ತಿಗಿಂತ ಕುದುರೆ ವೇಗವಾಗಿ ಓಡತ್ತೆ. ಆದ್ದರಿಂದ ಕುದುರೆ ವೇಗಕ್ಕೆ ಒಳಗೆ ಕುಳಿತಿರುವ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಿರಲಿ ಎಂಬ ಕಾರಣಕ್ಕೆ ಶಾಕ್ ಅಬ್ಸರ್ವರ್ ರೀತಿಯ ವ್ಯವಸ್ಥೆಯನ್ನ ಕುದುರೆ ಗಾಡಿಗಳಲ್ಲಿ ಮಾಡಲಾಗಿದೆ. ಇದನ್ನ ಮಯ್ಯತ್ ಎಂದು ಕರೆಯಲಾಗುತ್ತೆ. ಇದು ಮುಸಲ್ಮಾನ ಧರ್ಮದಲ್ಲಿ ಮೃತದೇಹವನ್ನ ಸಾಗಿಸುವ ಒಂದು ಸಾಧನವಾಗಿದೆ.
ಮುಂಚಿನ ಕಾಲದಲ್ಲಿ ನಮಗೆ ಸುರಿಗೆ ದೀಪಗಳಿಗೆ ಎಣ್ಣೆ ಬಂದದ್ದು ಹೊಂಗೆ ಮರದಿಂದ.
ಹೊಂಗೆ ಮರದಿಂದ.
ಆ ಇದರ ವಿಶೇಷತೆ ಏನು ಗೊತ್ತುಂಟಾ?
ಹಾಂ
ನಿಮಗೆ ಮಾಮೂಲಿ ಟೆಂಪ್ರೇಚರ್ಗಿಂತ ಈ ಮರದಡಿಯಲ್ಲಿ ಎರಡಕ್ಕಿಂತ ಮೂರು ಪರ್ಸೆಂಟ್ ಕಮ್ಮಿ ಇರ್ತದೆ.
ಹಾಂ, ತಂಪಲ್ಲ. ಹಾಂ, ಹೌದು ಹೌದು,
ಹಾಂ, ತಂಪು ಇರ್ತದೆ. ಅಂದರೆ ಟೆಂಪ್ರೇಚರ್ ಇಲ್ಲಿ ಕಮ್ಮಿ ಆಗ್ತದೆ ಮರದ ಅಡಿಯಲ್ಲಿ.
ಕಮ್ಮಿ ಆಗ್ತದೆ. ಹೌದು ಹೌದು ಹೌದು, ಅದು ಮರದ ವಿಶೇಷ ಅದು.
ಹಾಂ, ವಿಶೇಷತೆ ಇದು ವೀರಗಲ್ಲಂತೇಳಿ ಶೆಣೈಯರ ಕುಮಟದಿಂದ ತಂದದ್ದು.
ಹ್ಞೂ ಹ್ಞೂ ಹಾಂ ಹಾಂ,
ಶೆಣೈಯರು ಹೋಗುವಾಗ ಇದನ್ನು ಉಲ್ಟಾಕಿ ಈ ಹೋಲ್ ಮಾಡಿ ಟಾಯ್ಲೆಟ್ ಪೆಟ್ಟಿಗೆ ಯೂಸ್ ಮಾಡಿದ್ರಂತೆ.
ಶೇ ಶೇ ಶೇ
ನಂತರ ಇವರು ರಿಕ್ವೆಸ್ಟ್ ಮಾಡಿ ಅವರಿಗೆ ಹಣ ಕೊಟ್ಟು ಇಲ್ಲಿಗೆ ತಂದದ್ದು.
ಹಾಂ ಹಾಂ ಹಾಂ
ಇಲ್ಲಿ ರಾಜ ಯುದ್ಧಕ್ಕೆ ಹೊರಡ್ತಾನೆ, ಆಗ ಇಲ್ಲಿ ಯುದ್ಧ ನಡೀತದೆ, ಆಗ ಅವನಿಗೆ ಮರಣ ಪ್ರಾಪ್ತಿ ಆಗ್ತದೆ. ಆಗ ಸ್ವರ್ಗಲೋಕದ ಅಪ್ಸರೆಯರು ಬಂದು ಅವನನ್ನು ಶಿವನ ಪಾದಕ್ಕೆ ಕರ್ಕೊಂಡು ಹೋಗುವಂಥದ್ದು ಆ ಕಥೆಗಳು ಅದರಲ್ಲಿ.
ಹಾಂ, ಹೌದೌದು, ಮುಂಚಿನ ದೇವಸ್ಥಾನಗಳಲ್ಲಿ ಈ ಥರದ್ದು ಕೆತ್ತಿ ಇಡ್ತಿದ್ರು ಕತೆಗಳು.
ಹಾಂ, ಇದು ವಾಲ್ಕೆನೋ, ವಾಲ್ಕೆನೋ ಜ್ವಾಲಾಮುಖಿ ಕಲ್ಲು ಅಂತ ಹೇಳ್ತೇವೆ.
ವಾಲ್ಕೆನೋ, ಓಕೆ, ಜ್ವಾಲಾಮುಖಿ ಕಲ್ಲು.
ಹಾಂ,
ಹಾಂ ಹಾಂ, ಓಕೆ,
ಇದು ದನಗಳಿಗೆ ನೀರು ಕುಡಿಸುವಂಥದ್ದು, ಇದಕ್ಕೆ ಕಲ್ಬಾಣಿ ಅಂತ ಹೇಳ್ತೇವೆ.
ಕಲ್ಬಾಣೆ. ಹಾಂ
ಹಾಂ, ಇದು ಕಮಲ್ ಮಾಲ್ ಆಫ್ ಕುಕ್ಕನೂರು, ಕೊಪ್ಪಳ ಡಿಸ್ಟಿಕ್ಕಿಂದ. ಇದು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಸೇನಾಧಿಪತಿ ವಿಶ್ರಾಂತಿ ಕೋಣೆ. ಇದಕ್ಕೆ ಏಳ್ನೂರು ವರ್ಷ. ನಮಗೆ ವಿಜಯನಗರ ಕಾಲದ ಮರದ ಸ್ಟ್ರಕ್ಚರಲ್ಲಿ ನೋಡಲಿಕ್ಕೆ ಸಿಗುವುದಿಲ್ಲ, ಯಾಕಂತ ಹೇಳಿದರೆ ಬಹುಮನಿ ಸುಲ್ತಾನರು ಬಂದು ಎಲ್ಲ ಸುಟ್ಟಾಕಿದ್ದಾರೆ.
ಹಾಂ, ಹೌದು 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 ಹೌದೌದು.
ಈಗ ಹಂಪಿ ಉಂಟಲ್ಲ, ಕಲ್ಲಿನ ಪೀಠಗಳು, ಅದು ರಾಜರದ್ದು, ಅದರ ಮೇಲೆ ಇದ್ದದ್ದೆಲ್ಲ ಗಂಧದ ಮರಗಳು.
ಹಾಂ ಹಾಂ, ಸಾಗುವಾನಿದು.
ಇದು ಸಾಗವಾನಿ.
ಹಾಂ ಹಾಂ,
ಹಾಂ, ಈ ವಿಜಯನಗರ ಕಾಲದ ರಾಜರು ಕಲೆಗೆ ತುಂಬ ಪ್ರೋತ್ಸಾಹ ಕೊಡ್ತಿದ್ರು, ಹಾಗಾಗಿ ಇಲ್ಲಿ ಸ್ವಲ್ಪ ಪೇಂಟಿಂಗ್ಸ್ ಉಂಟು. ಇದು ಮೈಸೂರು ಪೇಂಟಿಂಗ್, ಮೈಸೂರಿದ್ದು.
ಮೈಸೂರು. ಹ್ಞೂ,
ಇದು ಕಲಂಕಾರಿ, ಆಂಧ್ರ. ಇದರಲ್ಲಿ ರಾಮಾಯಣದ ಕಥೆಗಳು ಮತ್ತು ಮಹಾಭಾರತ ಕಥೆಗಳು ಬರ್ತದೆ.
ಆಂಧ್ರ. ಹಾಂ ಹಾಂ,
ಆ ವಿಂಡೋ ಸರ್ಕಲಲ್ಲಿದ್ದದ್ದು ತಂಜಾವೂರು ಪೇಂಟಿಂಗ್, ತಮಿಳುನಾಡು.
ತಂಜಾವೂರು. ಹೌದು. ಹಾಂ,
ನಿಮಗೆ ತಂಜಾವೂರು ಪೇಂಟಿಂಗಲ್ಲಿ ಚಿನ್ನದ ಶೀಟ್ಗಳನ್ನು ಯೂಸ್ ಮಾಡಿದ್ದಾರೆ, ಮೈಸೂರು ಪೇಂಟಿಂಗಲ್ಲಿ ಚಿನ್ನದ ಪೌಡರ್ ಡಸ್ಟನ್ನು ಯೂಸ್ ಮಾಡಿದಂಥದ್ದು. ಅಂದರೆ ಅದರಲ್ಲಿ ವ್ಯತ್ಯಾಸಗಳು ಅಷ್ಟೇ.
ಹೌದೌದು ಹೌದೌದು.
ಇದು ಕಿನ್ನಾಳ ಚಿತ್ರ. ಕುಕ್ಕನೂರಿಂದ ಕುಕ್ಕನೂರಿಂದ ಹತ್ತು ಕಿಲೋಮೀಟರ್ ಮುಂದೆ ಹೋಗುವಾಗ ಇದು ವೆಜಿಟೇಬಲ್ ಡೈ ಕಲರ್, ತರಕಾರಿ ಬಣ್ಣ.
ಹಾಂ ಹಾಂ
ಇಲ್ಲಿ ನೋಡಿ, ಒಂದೇ ತಲೆಯಲ್ಲಿ ಒಂದು ಕಡೆ ಎತ್ತು, ಒಂದು ಕಡೆ ಆನೆ.
ಹಾಂ ಹೌದೌದು ಹೌದು.
ಇಲ್ಲಿ ನಾಲ್ಕು ತಲೆ, ಎಂಟು ಕುದುರೆ.
ಹಾಂ ಓಕೆ ಓಕೆ.
ಒಂದು ಮಲಗಿದ ಕುದುರೆ, ಒಂದು ಓಡೋ ಕುದುರೆ.
ಹೌದೌದು.
ಇದು ರಾಣಿ ಹೋಗುವಂಥದ್ದು. ಇದಕ್ಕೆ ಮೆನೆ ಅಂತ ಹೇಳ್ತೇವೆ ನಾವು, ಅದಕ್ಕೆ ಪಲ್ಲಕ್ಕಿ ಅಂತ ಹೇಳ್ತೇವೆ.
ಹಾಂ ಹಾಂ
ಅದು ದೇವರನ್ನು ಕರ್ಕೊಂಡು ಹೋಗುವಂಥದ್ದು. ಆ ಶೇಪಲ್ಲಿ ಸ್ವಲ್ಪ ಸಣ್ಣದು ಬರ್ತದೆ.
ಹಾಂ
ಮತ್ತು ಒಂದು ಕಡೆ ಆನೆ ಬರ್ತದೆ, ಒಂದು ಕಡೆ ಸಿಂಹ ಬರ್ತದೆ ಪಲ್ಲಕ್ಕಿಗೆ.
ಹೌದು. ಓಕೆ.
ಮೆನೆಗೆ ಅಂಥದ್ದು ಯಾವುದೇ ಬರೋದಿಲ್ಲ,
ಹಾಂ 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 ಮತ್ತು ಇದೊಂದು ಶೇಪ್ ಸ್ವಲ್ಪ ಎತ್ತರ ಬರ್ತದೆ.
ಆ ದೊಡ್ಡದು ಬರ್ತದೆ. ಅಂದರೆ ಮನುಷ್ಯರು ಕುತ್ಕೊಳ್ಳಿಕ್ಕೆ, ಇದು ದೇವರ ಮೂರ್ತಿ ಕುತ್ಕೊಳ್ಳಿಕ್ಕೆ.
ಹ್ಞೂ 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 ಓಕೆ.
ಇದು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಸೇನಾಧಿಪತಿಯ ವಿಶ್ರಾಂತಿ ಕೋಣೆ. ಇದಕ್ಕೆ ಏಳ್ನೂರು ವರ್ಷ. ನೀವು ಲೆಕ್ಕ ಹಾಕಿ, ಒಬ್ಬ ಸೇನಾಧಿಪತಿ ವಿಶ್ರಾಂತಿ ಕೋಣೆ ಹೀಗಿರುವಾಗ ರಾಜರದಲ್ಲೇ ಹೇಗಿರ್ಬೋದು ಅಂತೇಳಿ.
ಹ್ಞೂ ಮತ್ತೆ
ಯಾಕಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಬೆಂಕಿ ಕೊಟ್ಟಾಗ ಆ ಬೆಂಕಿ ನಂದಿ ಹೋಗ್ಲಿಕ್ಕೆ ಸಾಧಾರಣ ಮೂರುವರೆ ತಿಂಗಳೇ ಬೇಕಾಯ್ತಂತೆ.
ಹಾಂ
ಅಂದರೆ ಅಷ್ಟು ಮರಗಳನ್ನು ಸುಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಇದೆಲ್ಲ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಆದ ಮರಗಳು. ಈ ಮರಗಳನ್ನು ಕಡಿದು ನೀರಲ್ಲಿ ಹಾಕಿ ಉಪ್ಪು ಹಾಕಿಡ್ತಾರೆ.
ಹಾಂ
ನಂತರ ಕೆತ್ತನೆಗಳನ್ನೆಲ್ಲ ಮಾಡಿ ಎಣ್ಣೆಯಲ್ಲಿ ಡಿಪ್ ಮಾಡುವಂಥದ್ದು. ಹಾಗಾಗಿ ಇದಕ್ಕೆ ಗೆದ್ದಲು ಬರುವಂಥ ಸಾಧ್ಯತೆಗಳು ತುಂಬ ಕಮ್ಮಿ.
ಓಹೋ.
ಮತ್ತು ಎಲ್ಲ ಕಂಬದ ತುದಿಯಲ್ಲಿ ಒಂದೊಂದು ಬೋಲ್ಟ್ ಉಂಟು. ಈ ಬೋಲ್ಟನ್ನು ತೆಗೆದ್ರೆ ಇದನ್ನು ಕಂಪ್ಲೀಟ್ ಡಿಸ್ಮಾಂಡ್ ಮಾಡಿ ತೆಗಿಬೋದು.
ಹಾಂ
ಯಾಕಂತ ಹೇಳಿದ್ರೆ ಎಲ್ಲ ಲಾಕಿಂಗ್ ಸಿಸ್ಟಮ್ಗಳು, ಅಂದರೆ ವಿಜ್ಞಾನ ಎಂಬುದು ಆಗಲೇ ಇತ್ತು ಅಂತ ಹೇಳಿ ತೋರಿಸುವಂಥದ್ದು.
ಲಾಕಿಂಗ್ ಸಿಸ್ಟಮ್. ಹೌದು ಹೌದು ಹೌದು
ನಿಮಗೆ ವಿಜಯನಗರ ಸಾಮ್ರಾಜ್ಯ ಎಷ್ಟು ಶ್ರೀಮಂತ ಹೇಳಿ ಗೊತ್ತುಂಟು.
ಹೌದು ಹೌದು
ಯಾಕಂತ ಹೇಳಿದ್ರೆ ಅದನ್ನು ಸ್ವರ್ಣಯುಗ ಅಂತ ಹೇಳುವಂಥದ್ದು.
ಹೌದೌದು
ರೋಡ್ ಸೈಡ್ಗಳಲ್ಲಿ ಸೇರುಗಳಲ್ಲಿ ಚಿನ್ನ ಮಾರ್ತಿದ್ರಂತೆ.
ಹೌದು.
ಈ ಅಳಿಯ ರಾಮರಾಯರಿಗೆ ಎಂಬತ್ತನೇ ವರ್ಷದಲ್ಲಿ ಯುದ್ಧ ಆದದ್ದು. ಯುದ್ಧ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ.
ಹ್ಞೂ
ಚಿನ್ನದ ಸಿಂಹಾಸನ ಇಟ್ಟು ಬೆಟ್ಟದ ಮೇಲೆ ಯುದ್ಧ ನೋಡ್ತಿದ್ರು. ಈ ಆದಿಲ್ ಶಾಹಿ, ಬಾದ್ಶಾಹಿ, ಕುತುಬ್ ಶಾಹಿ, ಇಮಾಮ್ ಶಾಹಿ ಮತ್ತು ಬೀದರಿದ್ದು ಬಾರಿಶಾಹಿ.
ಹ್ಞೂ ಹ್ಞೂ
ಇಮಾಮ್ ಶಾಹಿಯನ್ನು ಇವರು ಮಗನಾಗಿ ಸಾಕಿತ್ತು ಸಾಕ್ತಿದ್ರು. ಅವನೇ ಪ್ಲಾನಿ ಪ್ಲಾನಿಂಗ್ ಅಂದರೆ ನಮ್ಮ ಒಂದು ಲಕ್ಷದಷ್ಟು ಸೈನಿಕರನ್ನು ಕೊಂದಿದ್ದಾರಂತೆ.
ಹ್ಞೂ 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 ಅಪ್ಪ.
ಹೊಳೆಯಲ್ಲಿ ಹೊಳೆಯಂತೆ ರಕ್ತ ಹರಿದುಕೊಂಡು ಹೋಗಿದಂತೆ. ಒಂದು ಮನುಷ್ಯ ಬಿಟ್ಟು ಒಂದು ಬೆಕ್ಕು ವಾಸ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಆ ಟೈಪ್ ಮಾಡಿಟ್ಟು ಹೋಗಿದೆ.
ಹ್ಞೂ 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 ಹ್ಞೂ
ಆ ವಿಜಯನಗರ ಸಾಮ್ರಾಜ್ಯ ಅಲ್ಲಿ ಉಂಟಂತ ಹೇಳಲಿಕ್ಕೆ ನಮ್ಗೆ ಎಷ್ಟೋ ವರ್ಷಗಳೇ ಬೇಕಾಯ್ತು.
ಹೌದೌದು.
ಯಾಕಂತ ಹೇಳಿದ್ರೆ ಮೂಲತಃವಾಗಿ ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದದ್ದು ವಿಜಯನಗರ ಸಾಮ್ರಾಜ್ಯ, ಮತ್ತು ವ್ಯಾಪಾರ ಕೇಂದ್ರ ಬಿಂದುವಾಗಿದ್ದದ್ದು ವಿಜಯನಗರ ಸಾಮ್ರಾಜ್ಯ. ಅದನ್ನು ಹುಡ್ಕೊಂಡು ಒಬ್ಬ ಬ್ರಿಟಿಷ್ ಬಂದದ್ದು. ಆಗ ನಮಗೆ ಗೊತ್ತಾದದ್ದು ಅಲ್ಲಿ ವಿಜಯನಗರ ಸಾಮ್ರಾಜ್ಯ ಇತ್ತು ಅಂತೇಳಿ.
ಹ್ಞೂ ಹ್ಞೂ
ಇಲ್ಲದಿದ್ದರೆ ಗೊತ್ತಾಗ್ತಾ ಇರಲಿಲ್ಲ.
ಇರ್ತದೆ.
ಇದರಲ್ಲಿ ಸಹ ಕಮಲ್ಮಾಲ ಅಂತ ಹೇಳಿದ್ರೆ ಅದಕ್ಕೆ ನಾವು ಕಮಲ ಕಮಲದ ಹೂ ಆ ಕೆತ್ತನೆಗೆ, ಅದಕ್ಕೋಸ್ಕರ ಅದನ್ನು ಕಮಲಮಾಲ ಅಂತ ಹೇಳುವಂಥದ್ದು.
ಹಾಂ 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 ಹೌದು. ಹಾಂ
ಇದು ಬಾಳೆಗೊನೆಯ ಕೆತ್ತನೆ, ಉಲ್ಟ ಕೆತ್ತನೆ.
ಉಲ್ಟ ಬಾಳೆಗೊನೆ, ಹೌದು.
ಹ್ಞೂ
ಇದೆಲ್ಲ ಇವರೀಗ ಶನಿಯವರು ಪರ್ಚೇಸ್ ಮಾಡಿ ತಂದದ್ದು.
ಪರ್ಚೇಸ್ ಮಾಡಿದ್ದೆ, ಇದನ್ನೆಲ್ಲ ಪರ್ಚೇಸ್ ಮಾಡಿದಂಥದ್ದು.
Okay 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 okay.
ಇದು ಹನುಮಂತ ದೇಸಾಯಿ ಅಂತೇಳಿ ಅವರಿಂದ ಪರ್ಚೇಸ್ ಮಾಡಿದಂಥದ್ದು ಇದು.
ಹಾಂ ಎಷ್ಟು ವರ್ಷ ಆಗಿರ್ಬೋದು ಇದೆಲ್ಲ ಪರ್ಚೇಸ್ ಆಗಿ?
ಇದು ಮ ಸಾಧಾರಣ ಮೂವತ್ತೈದು ಮೂವತ್ತು ವರ್ಷ ಆಯಿತು ಪರ್ಚೇಸ್ ಮಾಡಿ ಅವರು.
ಮೂವತ್ತು ವರ್ಷ.
ಹಾಂ, ಇದನ್ನು ಮಾಡಿ ಇಪ್ಪತ್ತೊಂಬತ್ತು ವರ್ಷ ಆಯಿತು.
ಹ್ಞೂ ಹ್ಞೂ
ಅವರು ಪರ್ಚೇಸ್ ಮಾಡಿ ಮೂವತ್ತು ವರ್ಷ ಆಯಿತು.
ಹ್ಞೂ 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 ಹ್ಞೂ
ಅಂದರೆ ಕೆಲವು ಮಾತ್ರ ಇವರಿಗೆ ಡೊನೇಷನ್ ಆಗಿ ಸಿಕ್ಕಿದೆ, ಮತ್ತು ಎಲ್ಲವನ್ನು ಪರ್ಚೇಸ್ ಮಾಡಿದ್ದಾರೆ.
ಹೌದೌದು. ಅದೇ ಈಗ ಪರ್ಚೇಸ್ ಮಾಡಿದರೂ ಸಹ ಅವರೇನು ಅಂದರೆ ಒಳ್ಳೆ ಕಾಸ್ಟ್ಲಿ ಅಮೌಂಟಿಗೆ ಕೊಟ್ಟಿರ್ತಾರೆ, ಅದೇನು ಇದು ಮಾಡಿರ್ಲಿಕ್ಕಿಲ್ಲ.
ಹಾಂ, ಕೊಟ್ಟಿದ್ದಾರೆ. ಹ್ಞೂ,
ಯಾಕಂದ್ರೆ ಇದು ಅವರಿಗೆ ಸಹ ಒಂದು ಇತಿಹಾಸ ಅಲ್ಲ, ಅದನ್ನು ಇಲ್ಲಿಗೆ ಕೊಡ್ಬೇಕನ್ನೋದು ಅವರು ಒಂದು ಗ್ರೇಟ್.
ಹಾಂ ಅದೇ. ಹಾಂ ಅಲ್ಲ, ಇದನ್ನು ತುಂಬ ಜನ ಬಂದು ಕೇಳಿ ಹೋಗಿದ್ದಾರಂತೆ ಕೋಟಿಗಟ್ಟಲೆಗೆ, ಆದರೆ ಯಾರಿಗೂ ಕೊಡಲಿಲ್ಲ.
ಹೌದಾ? ಹಾಂ ಹಾಂ ಹೌದು.
ಮತ್ತು ಅವರು ಒಂದು ದಿವಸ ಇಲ್ಲಿಗೆ ಬಂದಾಗ ಇವರನ್ನು ಮಾತಾಡಿಸಿದಾಗ ಆಗ ಹೇಳಿದ್ರಂತೆ, ಉಡುಪಿಯಲ್ಲಿ ದೊಡ್ಡ ಒಬ್ಬ ಇದ್ದಾನೆ ಹುಚ್ಚನಾಗಿದ್ದವ, ಅವನಿಗೆ ಕೊಡಿ, ಅವನು ಗ್ಯಾರಂಟಿ ಉಳಿಸ್ತಾನೆ ಅಂತೇಳಿ ಲೆಟರ್ ಬರೆದಿಟ್ಟರಂತೆ.
ಹಾಂ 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 ಕಲೆಕ್ಷನ್.
ಮತ್ತು ಅವರು ಇವರಿಗೆ ಕೊಟ್ಟಿದ್ದಾರೆ.
ಓ ಹಾಗೆ. ಶನಿಯವರು ಇದ್ದಾರೆ ಈಗ?
ಈಗ ತೀರಿ ಹೋಗಿ ಎಂಟು ವರ್ಷ ಆಯಿತು.
ಎಂಟು ವರ್ಷ ಆಯಿತಾ?